ಕರ್ನಾಟಕದ ಕೊಡಗಿನಿಂದ ಕಮಾಂಡಿಗೆ ಭಾರತ ಸೇನೆಯ ಮೊದಲ ಕಮಾಂಡರ್ ಇನ್ ಚೀಫ್ ಜನರಲ್ ಕಾರ್ಯಪ್ಪನವರ ಏರು ನಡಿಗೆ. ಭಾರತೀಯ ಸೇನೆಯ ಪ್ರಥಮ ಮಹಾದಂಡನಾಯಕ ಫೀಲ್ಡ್ ಮಾರ್ಷಲ್ ಕೊಡಂದೇರ ಎನ್ ಕಾರ್ಯಪ್ಪ. ಭಾರತದ ರಾಷ್ಟ್ರೀಯ ಹೀರೋ ಎಂದೇ ಖ್ಯಾತರಾಗಿರುವ ಕಾರ್ಯಪ್ಪನವರು ವಸಾಹತುಶಾಹಿ ಆಡಳಿತದಡಿಯಲ್ಲಿದ್ದ ಭಾರತೀಯ ಸೇನೆಯನ್ನು ಸ್ವತಂತ್ರ ಭಾರತದ ಸೇನೆಯಾಗಿ ಮಾರ್ಪಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ಭಾರತೀಯ ಸೇನೆಗೆ ಅವರ ಕೊಡುಗೆಗಳು, ಅವರ ಹಿರಿಮೆ, ಅವರು ಕೊಡಗಿನಿಂದ ಸೇನೆಯ ಅತ್ಯುನ್ನತ ಹುದ್ದೆ ಪಡೆಯುವವರೆಗಿನ ಅವರ ಹಾದಿಯಿಲ್ಲಿದೆ. ಎರಡನೇ ಮಹಾಯುದ್ಧದ ಮುಕ್ತಾಯದ ವೇಳೆಗೆ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದ ಅಂದಾಜು 20 ಜನ 40ರ ಹರೆಯದ ಸೇನಾಧಿಕಾರಿಗಳು ಪ್ರಮುಖ ಮಿಲಿಟರಿ ಮುಖಗಳಾಗಿ ಹೊರಹೊಮ್ಮಿದ್ದರು. ಇವರಲ್ಲಿ ಬಹುತೇಕ ಅಧಿಕಾರಿಗಳು ಇನ್ಫ್ಯಾಂಟ್ರಿ ಬಟಾಲಿಯನ್ಗಳನ್ನು ಅತ್ಯಂತ ಶೌರ್ಯ ಸಾಹಸಗಳೊಡನೆ ಮುನ್ನಡೆಸಿದ್ದರು. ಭೂಯುದ್ಧ ನಡೆಸುವ ಕಾಲಾಳು ಸೈನಿಕರ ದೊಡ್ಡ ಗುಂಪುಗಳನ್ನು ಬಟಾಲಿಯನ್ ಎನ್ನಲಾಗುತ್ತದೆ. ಬಟಾಲಿಯನ್ ಯೋಧರನ್ನು ಹಲವು ನೂರು ಯೋಧರನ್ನು ಒಳಗೊಂಡ ಯೂನಿಟ್ಗಳಾಗಿ ವಿಂಗಡಿಸಲಾಗುತ್ತದೆ. ಇವರಲ್ಲಿ ಕೆಲವು ಅಧಿಕಾರಿಗಳು ಯುರೋಪ್, ಆಫ್ರಿಕಾ, ಮಧ್ಯಪೂರ್ವ, ದಕ್ಷಿಣ ಏಷ್ಯಾ ಮತ್ತು ಆಗ್ನೇಯ ಏಷ್ಯಾದ ಯುದ್ಧ ರಂಗಗಳಲ್ಲಿ ಟ್ಯಾಂಕ್ ಸ್ಕ್ವಾಡ್ರನ್ಗಳ ನೇತೃತ್ವ ವಹಿಸಿದ ಅನುಭವವನ್ನು ಹೊಂದಿದ್ದರು. ಟ್ಯಾಂಕ್ ಸ್ಕ್ವಾಡ್ರನ್ಗಳೆಂದರೆ ಯುದ್ಧ ಟ್ಯಾಂಕ್ಗಳು ಮತ್ತು ಅವುಗಳ ನಿರ್ವಹಣಾ ಸಿಬ್ಬಂದಿಗಳನ್ನು ಒಳಗೊಂಡ ಪಡೆಯಾಗಿದ್ದು, ಸಶಸ್ತ್ರ ಯುದ್ಧ ಮತ್ತು ಸಂರಕ್ಷಿತ ಯುದ್ಧ ನಡೆಸಲು ಮತ್ತು ಭೂದಾಳಿಗಳನ್ನು ನಡೆಸಲು ಬಳಕೆಯಾಗುತ್ತವೆ. ಆ ವೇಳೆಗೆ, ಅಂದರೆ ಬ್ರಿಟಿಷ್ ಆಡಳಿತದ ಕಾಲದಲ್ಲಿ, ಸಾಮಾನ್ಯವಾಗಿ ಊಳಿಗಮಾನ್ಯ ಪದ್ಧತಿಯ ಸಿರಿವಂತ ಹಿನ್ನೆಲೆಯಿಂದ ಬಂದ ಅಥವಾ ರಾಜವಂಶಕ್ಕೆ ಸೇರಿದ ವ್ಯಕ್ತಿಗಳು ಮಾತ್ರ ರಾಯಲ್ ಮಿಲಿಟರಿ ಕಾಲೇಜಿನಿಂದ ಶಿಕ್ಷಣ ಪಡೆದ ಬಳಿಕ ಕಿಂಗ್ಸ್ ಕಮಿಷನ್ಗೆ ಪಾತ್ರರಾಗುತ್ತಿದ್ದರು. ಕಿಂಗ್ಸ್ ಕಮಿಷನ್ ಎಂದರೆ ಆಗ್ನೇಯ ಲಂಡನ್ನಿನ ಸ್ಯಾಂಡ್ಹರ್ಸ್ಟ್ ನಗರದ ರಾಯಲ್ ಮಿಲಿಟರಿ ಕಾಲೇಜು ಅಥವಾ ವೂಲ್ವಿಚ್ ನಗರದ ರಾಯಲ್ ಮಿಲಿಟರಿ ಅಕಾಡೆಮಿಯಿಂದ ಪದವಿ ಪಡೆದ ಬಳಿಕ ಅಧಿಕೃತವಾಗಿ ಸೇನೆಯಲ್ಲಿ ಅಧಿಕಾರಿಯಾಗಿ ನೇಮಕಗೊಳ್ಳುವ ಪ್ರಕ್ರಿಯೆಯಾಗಿದೆ. ರೈತ ಕುಟುಂಬದಲ್ಲಿ ಜನನ. ಆದರೆ ಇಂತಹವರ ಸಾಲಿಗೆ ಸೇರದ ಯಾವುದೇ ಹೇಳಿಕೊಳ್ಳುವಂತಹ ಶ್ರೀಮಂತ ಹಿನ್ನೆಲೆ, ರಾಜವಂಶದ ಬೆಂಬಲ ಇಲ್ಲದ ಮಹತ್ತರ ಸಾಧನೆಗಾಗಿಯೇ ಜನಿಸಿದಂತಿದ್ದ ಓರ್ವ ವ್ಯಕ್ತಿ ಮಾತ್ರ ಇದಕ್ಕೆ ಹೊರತಾಗಿದ್ದರು. ಕೂರ್ಗ್ ರಾಜ್ಯದ ಇಂದಿನ ಕೊಡಗು ಸಾಧಾರಣ ಆದರೆ ಗೌರವಯುತ ರೈತ ಕುಟುಂಬದಲ್ಲಿ ಜನಿಸಿದ್ದ ಆತ ಎರಡನೇ ಮಹಾಯುದ್ಧದಲ್ಲಿ ಸೇವೆ ಸಲ್ಲಿಸುವಂತೆ ಕರೆಬರುವ ತನಕ ಎಂದು ಭಾರತದಿಂದ ಹೊರಗೆ ಹೋಗಿಯೇ ಇರಲಿಲ್ಲ. ಲಂಡನ್ನಿನ ಮಿಲಿಟರಿ ಕಾಲೇಜಿನಲ್ಲಿ ಅಧ್ಯಯನ ಮಾಡಿಯೂ ಇರಲಿಲ್ಲ ಎಂದು ನಿವೃತ್ತ ಲೆಫ್ಟಿನೆಂಟ್ ಜನರಲ್ ಬಲ್ಜಿತ್ ಸಿಂಗ್ ಹೇಳುತ್ತಾರೆ. ಮೊದಲ ಕಮಾಂಡರ್ ಇನ್ ಚೀಫ್. ಆ ಬಾಲಕ ಕೊಡಗಿನಲ್ಲಿ ಜನಿಸಿದ ರಾತ್ರಿ, ಜನವರಿ 28, 1899, ಆತನ ಅಜ್ಜಿಗೆ ಒಂದು ಕನಸು ಬಿತ್ತಂತೆ. ಆ ಕನಸಿನಲ್ಲಿ ಅಜ್ಜಿಗೆ ಜೋರಾದ ಕುದುರೆ ಕುರಪುಟದ ಸಪ್ಪಳ ಮತ್ತು ಡೋಲು ನಗಾರಿಗಳ ಸದ್ದು ಕೇಳಿಸಿತ್ತಂತೆ. ಆ ನವಜಾತ ಶಿಶುವಿನ ಅಜ್ಜಿ ತನ್ನ ಕನಸಿನ ಪ್ರಕಾರ ಈ ಮಗು ಮುಂದೆ ವೀರ ಯೋಧನಾಗುತ್ತಾನೆ ಎಂದು ಭವಿಷ್ಯ ನುಡಿದಿದ್ದರಂತೆ. ಆ ಬಾಲಕ ಬೇರಾರೂ ಅಲ್ಲ, ಕೊಡಗಿನಲ್ಲಿ ಜನಿಸಿ ಭಾರತೀಯ ಸೇನೆಯ ಮೊದಲ ಕಮಾಂಡರ್ ಇನ್ ಚೀಫ್ ಹುದ್ದೆಗೇರಿದ ವೀರಯೋಧ ಫೀಲ್ಡ್ ಮಾರ್ಷಲ್ ಕೆ.ಎಂ. ಕಾರ್ಯಪ್ಪ. ವ್ಯಾಸಂಗಕ್ಕಾಗಿ ಮದ್ರಾಸಿನ ಪ್ರೆಸಿಡೆನ್ಸಿ ಕಾಲೇಜು ಸೇರಿದ ಕೆಲ ಸಮಯದ ಬಳಿಕ 1918ರಲ್ಲಿ ಕಾರ್ಯಪ್ಪ ಇನ್ನೂ ಕೆಲವು ಹದಿಹರೆಯದ ಯುವಕರೊಡನೆ ಇಂದೋರಿನ ಡೇಲಿ ಕಾಲೇಜಿನ ಟೆಂಪರರಿ ಸ್ಕೂಲ್ ಫಾರ್ ಇಂಡಿಯನ್ ಕೆಡೆಟ್ಸ್ಗೆ ಆಯ್ಕೆಯಾದರು. ಕಾರ್ಯಪ್ಪನವರು ಡಿಸೆಂಬರ್ 1, 1919ರಂದು ಭಾರತೀಯ ಸೇನೆಯ ಸೆಕೆಂಡ್ ಲೆಫ್ಟಿನೆಂಟ್ ಆಗಿ ನೇಮಕಗೊಂಡರು. ಬಳಿಕ ಮುಂದಿನ 2 ದಶಕಗಳ ಕಾಲ ಅವರು ಭಾರತದ ಪ್ರಕ್ಷುಬ್ಧ ವಾಯುವ್ಯ ಗಡಿಯಲ್ಲಿ ಸೇವೆ ಸಲ್ಲಿಸಿ ಯುದ್ಧದ ಅನುಭವ ಸಂಪಾದಿಸಿದರು. ಇದೇ ಅವಧಿಯಲ್ಲಿ ಕಾರ್ಯಪ್ಪನವರು ಅಪಾರ ಶ್ರಮವಹಿಸಿ ಇಂದಿನ ಪಾಕಿಸ್ತಾನದ ಕ್ವೆಟ್ಟಾದಲ್ಲಿರುವ ಡಿಫೆನ್ಸ್ ಸರ್ವಿಸ್ ಸ್ಟಾಫ್ ಕಾಲೇಜಿನಿಂದ ಪದವಿ ಪಡೆದುಕೊಂಡ ಪ್ರಥಮ ಭಾರತೀಯ ಎಂಬ ಹೆಗ್ಗಳಿಕೆಗೆ ಪಾತ್ರರಾದರು. ಏಪ್ರಿಲ್ 1942ರ ವೇಳೆಗೆ ಕಾರ್ಯಪ್ಪನವರು ಲೆಫ್ಟಿನೆಂಟ್ ಕರ್ನಲ್ ಹುದ್ದೆಗೆ ಬಡ್ತಿ ಹೊಂದಿ 17ನೇ ರಜಪೂತ್ ಬಟಾಲಿಯನ್ ನೇತೃತ್ವ ವಹಿಸುವ ಮೂಲಕ ಈ ಹುದ್ದೆಗೇರಿದ ಮೊದಲ ಭಾರತೀಯ ಎಂಬ ಹಿರಿಮೆಯನ್ನು ಸಂಪಾದಿಸಿದರು. ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ಕಾರ್ಯಪ್ಪನವರು ಲಾಜಿಸ್ಟಿಕ್ಸ್ ವಿಭಾಗದಲ್ಲಿ ಕಾರ್ಯನಿರ್ವಹಿಸಿದರು. ಅವರು ಆರಂಭದಲ್ಲಿ ಇರಾಕ್ ಮತ್ತು ಸಿರಿಯಾದಲ್ಲಿದ್ದ 10ನೇ ಇಂಡಿಯನ್ ಇನ್ಫ್ಯಾಂಟ್ರಿ ಡಿವಿಷನ್ನ ಮುಖ್ಯ ಕಚೇರಿಯಲ್ಲಿ ಕೆಲಸ ಆರಂಭಿಸಿ, ಬಳಿಕ ಜನರಲ್ ಸ್ಲಿಮ್ ಅವರ ನೇತೃತ್ವದ 14 ಆರ್ಮಿಯ ಭಾಗವಾಗಿ ಬರ್ಮಾದಲ್ಲಿದ್ದ 26ನೇ ಇಂಡಿಯನ್ ಇನ್ಫ್ಯಾಂಟ್ರಿ ಡಿವಿಷನ್ ಮುಖ್ಯ ಕಚೇರಿಗೆ ತೆರಳಿದರು. ಅವರು 14ನೇ ಆರ್ಮಿಯಲ್ಲಿ ಕಾರ್ಯಾಚರಿಸುತ್ತಾ ಅದರ ಧ್ಯೇಯವಾಕ್ಯವಾದ "We will handle the impossible right away, the difficult shall wait", ನಾವು ಅಸಾಧ್ಯವಾದುದನ್ನು ಈಗಲೇ ಸಾಧಿಸೋಣ, ಕಷ್ಟಕರವಾದುದನ್ನು ಆಮೇಲೆ ನೋಡಿಕೊಳ್ಳೋಣ ಎಂಬ ಮಾತನ್ನು ಸಂಪೂರ್ಣವಾಗಿ ಅಳವಡಿಸಿಕೊಂಡರು. Order of the British Empire ಪುರಸ್ಕಾರ. ಕಾರ್ಯಪ್ಪನವರ ಅತ್ಯುತ್ತಮ ಕಾರ್ಯನಿರ್ವಹಣೆಯನ್ನು ಗುರುತಿಸಿ ಅವರನ್ನು ಅಸಾಧಾರಣ ಶೌರ್ಯ ಮತ್ತು ಮಹೋನ್ನತ ಸೇವೆಗಾಗಿ ಮೂರು ಬಾರಿ ಮಿಲಿಟರಿ ವರದಿಗಳಲ್ಲಿ ಮೆನ್ಷನ್ಡ್ ಇನ್ ಡಿಸ್ಪ್ಯಾಚಸ್ ಶ್ಲಾಘಿಸಲಾಯಿತು. ಏಪ್ರಿಲ್ 5, 1945ರಂದು ಕಾರ್ಯಪ್ಪನವರು Order of the British Empire ಪುರಸ್ಕಾರಕ್ಕೆ ಪಾತ್ರರಾದರು. ಭಾರತ ಸ್ವಾತಂತ್ರ್ಯ ಪಡೆಯುವ ಮುನ್ನ, ಅಂದರೆ 1946ರಲ್ಲಿ ಓರ್ವ ಭಾರತೀಯ ಸೇನಾಧಿಕಾರಿ ಮತ್ತು ಮೂವರು ಆಡಳಿತಾಧಿಕಾರಿಗಳನ್ನು ಅವರ ರಾಜಕೀಯ ಮತ್ತು ಮಿಲಿಟರಿ ಕಾರ್ಯತಂತ್ರದ ಜ್ಞಾನವನ್ನು ಹೆಚ್ಚಿಸುವ ಸಲುವಾಗಿ ಲಂಡನ್ನಿನ ಇಂಪೀರಿಯಲ್ ಡಿಫೆನ್ಸ್ ಕಾಲೇಜಿಗೆ ಕಳುಹಿಸುವ ನಿರ್ಧಾರ ಕೈಗೊಳ್ಳಲಾಯಿತು. ಆ ವೇಳೆ ಬ್ರಿಗೇಡಿಯರ್ ಹುದ್ದೆಯಲ್ಲಿದ್ದ ಕಾರ್ಯಪ್ಪನವರಿಗೆ ಭಾರತೀಯ ಸೇನೆಯ ಪರವಾಗಿ ಅಧ್ಯಯನ ನಡೆಸುವ ಅವಕಾಶ ನೀಡಲಾಯಿತು. ಇಂಪೀರಿಯಲ್ ಕಾಲೇಜಿನಲ್ಲಿ ಕಲಿತ ಜ್ಞಾನವನ್ನು ಕಾರ್ಯಪ್ಪನವರು ಅಕ್ಟೋಬರ್ 1947ರಲ್ಲಿ ಜಮ್ಮು ಮತ್ತು ಕಾಶ್ಮೀರಕ್ಕಾಗಿ ನಡೆದ ಘೋರ ಯುದ್ಧದಲ್ಲಿ ಸಮರ್ಥವಾಗಿ ಬಳಸಿಕೊಂಡರು. ಸ್ವಾತಂತ್ರ್ಯ ಗಳಿಸಿದ ತಕ್ಷಣ ಪಾಕಿಸ್ತಾನ ತಾನೇ ಮೊದಲಾಗಿ ಕಾರ್ಯಾಚರಣೆ ಆರಂಭಿಸಿದ ಪರಿಣಾಮವಾಗಿ ಆ ಸವಾಲು ಎದುರಿಸುವುದು ಭಾರತೀಯ ಸೇನೆಗೆ ಕಷ್ಟಕರವಾಗಿ ಪರಿಣಮಿಸಿತ್ತು. ಆ ವೇಳೆಗೆ ಲಡಾಖ್ ಪ್ರಾಂತ್ಯ ಭಾರತದ ಕೈ ತಪ್ಪುವ ಅಪಾಯವಿರುವಂತೆ ಕಂಡುಬಂದಿತ್ತು. ಸೇನಾ ಮರು ಸಂಘಟನಾ ಸಮಿತಿಯ ಮುಖ್ಯಸ್ಥರಾಗಿದ್ದ ಮೇಜರ್ ಜನರಲ್ ಕಾರ್ಯಪ್ಪನವರನ್ನು ಜನವರಿ 1948ರ ವೇಳೆಗೆ ನೂತನವಾಗಿ ಸ್ಥಾಪಿಸಲಾದ ಪಶ್ಚಿಮ ಕಮಾಂಡ್ ನೇತೃತ್ವ ವಹಿಸುವಂತೆ ಬಡ್ತಿ ನೀಡಲಾಯಿತು. ಅವರು ಈ ಹುದ್ದೆಗೇರಿದ ಮೊದಲ ಭಾರತೀಯನಾಗಿ ಜಮ್ಮು ಮತ್ತು ಕಾಶ್ಮೀರದ ಯುದ್ಧದಲ್ಲಿ ಭಾರತವನ್ನು ಮುನ್ನಡೆಸುವ ಜವಾಬ್ದಾರಿ ಹೊಂದಿದರು. ಆಗ ಭಾರತೀಯ ಸೇನೆಯ ಕಮಾಂಡರ್ ಇನ್ ಚೀಫ್ ಆಗಿದ್ದ ಜನರಲ್ ಫ್ರಾನ್ಸಿಸ್ ರಾಯ್ ಬುಚರ್ ಅವರ ಸೇವಾವಧಿ ಮುಗಿಯುತ್ತಾ ಬಂದಿತ್ತು. ಜಮ್ಮು ಮತ್ತು ಕಾಶ್ಮೀರ ಯುದ್ಧದಲ್ಲಿ ಭಾರತ ಜಯ ಕಾಣುವುದರೊಂದಿಗೆ ಜನವರಿ 5, 1949ರಂದು ಯುದ್ಧ ಮುಕ್ತಾಯ ಕಂಡಿತು. ಇದು ಭಾರತದ ನೂತನ ಸೇನಾ ಮುಖ್ಯಸ್ಥರನ್ನು ನೇಮಿಸಲು ಸೂಕ್ತ ಅವಕಾಶ ಸೃಷ್ಟಿಸಿತ್ತು. ಭಾರತದ ಮುಂದಿದ್ದ ಆಯ್ಕೆಯು ಸ್ಪಷ್ಟವಾಗಿತ್ತು. ಎರಡನೇ ಮಹಾಯುದ್ಧದಲ್ಲಿ ಹೆಸರುಗಳಿಸಿದ್ದ 20 ಅಧಿಕಾರಿಗಳಲ್ಲಿ ಲೆಫ್ಟಿನೆಂಟ್ ಜನರಲ್ ಕಾರ್ಯಪ್ಪನವರ ಸಾಧನೆಗಳು ಒಂದು ಕೈಮೇಲಿದ್ದವು. ಆದರೆ ಕಾರ್ಯಪ್ಪನವರ ಜೊತೆಗೆ ನವನಗರದ ಜಾಮ್ ಸಾಹಿಬ್ ಅವರ ಸಹೋದರ ಕ್ಯಾವಲ್ರಿಯ ಲೆಫ್ಟಿನೆಂಟ್ ಜನರಲ್ ಮಹಾರಾಜ್ ರಾಜೇಂದ್ರ ಸಿನ್ಹಾಜಿ ಮತ್ತು ಡುಂಗರ್ಪುರದ ಠಾಕೂರ್ ನಾತು ಸಿಂಗ್ ಅವರ ಹೆಸರುಗಳು ಸೇನಾ ಮುಖ್ಯಸ್ಥರ ಹುದ್ದೆಗೆ ಪ್ರಸ್ತಾಪಿಸಲ್ಪಟ್ಟಿದ್ದವು. ಆದರೆ ಅವರಿಬ್ಬರು ಅಧಿಕಾರಿಗಳು ಭಾರತೀಯ ಸೇನೆಯ ಮೊದಲ ಕಮಾಂಡರ್ ಇನ್ ಚೀಫ್ ಆಗುವ ಗೌರವ ಲೆಫ್ಟಿನೆಂಟ್ ಜನರಲ್ ಕಾರ್ಯಪ್ಪನವರಿಗೆ ಸಲ್ಲಬೇಕು ಎಂದು ಅಭಿಪ್ರಾಯಪಟ್ಟರು. ಸೇನೆಯಲ್ಲಿ ಕಿಪ್ಪರ್ ಎಂದೇ ಹೆಸರಾಗಿದ್ದ ಕಾರ್ಯಪ್ಪನವರು ಆ ವೇಳೆಗೆ ಭಾರತೀಯ ಸೇನೆಯ ಅತ್ಯಂತ ಅನುಭವಿ ಅಧಿಕಾರಿಯಾಗಿದ್ದರು. ಈ ಘಟನೆಯನ್ನು ಜನರಲ್ ಕಾರ್ಯಪ್ಪನವರ ಮಗ ನಿವೃತ್ತ ಏರ್ ಮಾರ್ಷಲ್ ಕೆಸಿ ಕಾರ್ಯಪ್ಪ ತಂದೆಯವರ ಆತ್ಮಚರಿತ್ರೆಯಲ್ಲಿ ದಾಖಲಿಸಿದ್ದಾರೆ. ಸರ್ದಾರ್ ಪಟೇಲ್ ಪತ್ರ. ಭಾರತ ಸರ್ಕಾರವು ಕಾರ್ಯಪ್ಪನವರ ಕುರಿತು ಅಪಾರ ಗೌರವ ತೋರಿತ್ತು. ಇದು ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರು ಬರೆದ ಪತ್ರದಲ್ಲೂ ವ್ಯಕ್ತವಾಗಿತ್ತು. ನಿಮ್ಮ ಅಸಾಧಾರಣ ಸಾಧನೆಗಳು ನಮ್ಮ ದೇಶದ ಇತಿಹಾಸದ ಇಂತಹ ಪ್ರಮುಖ ಸಮಯದಲ್ಲಿ ಸೇನೆಯ ನೇತೃತ್ವ ವಹಿಸಲು ನೀವು ಸಮರ್ಥರಿದ್ದೀರಿ ಎಂಬ ಭಾವನೆ ಮೂಡಿಸಿವೆ. ನಿಮಗೆ ಸಂಪೂರ್ಣ ಬೆಂಬಲ ಮತ್ತು ಸಹಕಾರವನ್ನು ಸರ್ಕಾರ ಒದಗಿಸಲಿದೆ ಎಂದು ಸರ್ದಾರ್ ಪಟೇಲ್ ತಮ್ಮ ಪತ್ರದಲ್ಲಿ ಬರೆದಿದ್ದರು. ಜನವರಿ 15, 1949ರಂದು ಬೆಳಗಿನ ಜಾವ ತನ್ನ ಮಕ್ಕಳ ಜೊತೆಗೆ ಮಹಾತ್ಮ ಗಾಂಧಿಯವರ ಸಮಾಧಿಗೆ ತೆರಳಿ ಗೌರವ ಸಲ್ಲಿಸಿದ ಕಾರ್ಯಪ್ಪನವರು ಅಲ್ಲಿಂದ ಯಾವುದೇ ಆಡಂಬರ, ಗಾರ್ಡ್ ಆಫ್ ಆನರ್ ಇಲ್ಲದೆ ತನ್ನ ನೂತನ ಕಚೇರಿಗೆ ತೆರಳಿ ಕೆಲಸ ಕಾರ್ಯಗಳನ್ನು ಆರಂಭಿಸಿದ್ದರು. ಅವರ ಈ ನಡೆ ಅವರೊಬ್ಬ ಶಿಸ್ತಿನ ಸಿಪಾಯಿ, ಸರಳ ಅಧಿಕಾರಿ ಎನ್ನುವುದನ್ನು ಸಾರಿ ಹೇಳಿತ್ತು.